ಡಿಜಿಟಲ್ ಇಂಡಿಯಾ ಅಂತ ಹೇಳಿ ನಿಜವಾದಂತಹ ಡಿಜಿಟಲ್ ಇಂಡಿಯಾಗೆ ಭದ್ರವಾದಂತಹ ಬುನಾದಿ ಹಾಕಿದಂತವ್ರು ಯಾರಾದ್ರೂ ಇದ್ರೆ ಅದು ರಾಜೀವ್ ಗಾಂಧಿ ಅವರು ಅಂತ ಹೇಳಬಹುದು. ಇವತ್ತು ಇಷ್ಟೊಂದು ನಮ್ಮಲ್ಲಿ ಮೊಬೈಲ್ಗಳಿದೆ, ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬೋದು. ಸ್ಯಾಮ್ ಪಿಟ್ರೋಡಾ ಇದ್ದಂತಹ ಸಂದರ್ಭದಲ್ಲಿ ಎಲ್ಲಾ ಹಳ್ಳಿ ಹಳ್ಳಿಗಳಿಗೆ ಟೆಲಿಫೋನಿ ಮುಖಾಂತರ ಆಪ್ಟಿಕಲ್ ಫೈಬರ್ ಕೇಬಲ್ ಹಾಕಿ ಇವತ್ತು ಸ್ಯಾಟಲೈಟ್ಗಳನ್ನು ಬಿಟ್ಟು ಅವ್ರೇನು ಕ್ರಾಂತಿ ಮಾಡಿದರೆ ನಮ್ಮ ಕಣ್ಣೆದುರುಗಡೆ ಇದೆ. ಆತ್ಮೀಯ ಬಂಧುಗಳು, ನಾವೆಲ್ಲ ಹೇಳ್ಬೇಕಾಗ್ತದೆ. ಇವತ್ತೇನೂ ಇಲ್ಲದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಈ ರಾಷ್ಟ್ರದಲ್ಲಿ ಎಲ್ಲಾ ರೀತಿಯಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ವಿಜ್ಞಾನ, ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ, ಕೃಷಿಯಲ್ಲಿ ಇವತ್ತೆಲ್ಲಾ ರೀತಿಯಲ್ಲಿ ಜಗತ್ತಿನಲ್ಲೇ ನಾವೆಲ್ಲ ತಲೆ ಎತ್ತಿ ಮೆರೆಯುವಂತೆ ಮಾಡಿದಂತಹ ಕೀರ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ, ಬೇರೆ ಯಾವ ಪಕ್ಷಕ್ಕೂ ಸಲ್ಲೋದಿಲ್ಲ. ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಏಕೈಕ ಪಕ್ಷ ಯಾವುದಾದ್ರೂ ಇದ್ರೆ ಜಗತ್ತಿನಲ್ಲಿ ಅದು ಕಾಂಗ್ರೆಸ್ ಪಕ್ಷ ಇದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ನಾವೆಲ್ಲ ಎದೆ ತಟ್ಟಿ ಹೇಳ್ಕೋಬೇಕು, ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದೀವಿ ಅಂತ ಹೇಳಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇಷ್ಟೆಲ್ಲಾ ಸಾಧನೆ ನೋಡಿ. ಇವತ್ತು ಏನ್ ವಿಜ್ಞಾನದಲ್ಲಿ DRDO ನಿರ್ಮಾಣ ಮಾಡಿದ್ದು ಯಾರು? ಇವತ್ತು HAL ಇರ್ಬೋದು. ಇವತ್ತೇನು ಅಣ್ವಸ್ತ್ರ 1974ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾರ್ಯಕಾಲದಲ್ಲಿ ಇವತ್ತು ನಮ್ಮ ಅಣ್ವಸ್ತ್ರ ವಿರೋಧಿಗಳು ವಿದೇಶಗಳಲ್ಲಿ ಅಣ್ವಸ್ತ್ರದ ಹೆದರಿಕೆ ಇರಬಾರದು ಅಂತ ಹೇಳಿ ಪೊಖರಾನ್ನಲ್ಲಿ ಪರೀಕ್ಷೆ ಮಾಡಿ ಭಾರತ ದೇಶ ಯಾವ ದೇಶಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ತೋರಿಸಿಕೊಟ್ಟಂತದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು. ಇವತ್ತು ಅದೇ ರೀತಿಯಲ್ಲಿ ಮೊನ್ನೆ ಅದಾದ ಮೇಲೆ ನರಸಿಂಹರಾವ್ ಅವರು ಬಂದಾಗ ಉದಾರೀಕರಣ ಆಯಿತು, ಜಾಗತೀಕರಣ ಆಯಿತು, ಆರ್ಥಿಕ ಅಭಿವೃದ್ಧಿ ಆಯಿತು. ಅದಾದ ಮೇಲೆ ಮನಮೋಹನ್ ಸಿಂಗ್ ಅವರು 10 ವರ್ಷದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಅನೇಕ RT ತಂದ್ರು, ಮಾಹಿತಿ ಹಕ್ಕು ಕಾಯ್ದೆ ತಂದ್ರು, ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದ್ರು, ಇವತ್ತು ಹೆಲ್ತ್ ಮಿಷನ್ ತಂದ್ರು. ಸುಮಾರು ಕಾರ್ಯಕ್ರಮಗಳನ್ನು ಕೊಡುವಂತದರ ಮುಖಾಂತರ ಇಡೀ ದೇಶದ ಚಿತ್ರಣವನ್ನೇ ಬದಲಾವಣೆ ಮಾಡಿ ಇವತ್ತು ಜಗತ್ತು ನಮ್ಮ ಕಡೆ ನೋಡುವಂತ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕು. ಸರ್ವರ ಉದ್ಧಾರ, ಸರ್ವರ ಕಲ್ಯಾಣವೇ ಕಾಂಗ್ರೆಸ್ನ ಮಂತ್ರ. ಎಲ್ಲರಿಗೂ ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ಒಂದು ರೀತಿಯ ಆತಂಕ ಇದೆ, ಒಂದು ರೀತಿಯ ಅರಾಜಕತೆ ಇದೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಮೊನ್ನೆ ಲೋಕಸಭೆಯಲ್ಲಿ ನೋಡಿದ್ರಿ, ಎಲ್ಲಾ ವಿರೋಧ ಪಕ್ಷದ ಒಂದು ಏನು ಧ್ವನಿಯನ್ನೇ ಅಡಗಿಸಬೇಕು ಅಂತ ಹೇಳಿ ನಮ್ಮ ಸಂಸದರು ಎಲ್ಲರಿಗೆ ಅವರು ಇವತ್ತು ಸಸ್ಪೆಂಡ್ ಮಾಡಿದಂಥದ್ದು ನೀವು ನೋಡ್ತಾ ಇದ್ದೀರಿ. ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ, ಹಿಟ್ಲರ್ ಶಾಹಿ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಇದಕ್ಕೆ ನಾವೆಲ್ಲರೂ ತಡೆ ಒಡ್ಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಅವರ ತಪ್ಪು ನೀತಿಗಳಿಂದಾಗಿ ಬಂಡವಾಳಶಾಹಿಗಳು, ಅದಾನಿಗಳು ಅವರು ದಿನ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಹೋದ್ರೆ ಈ ದೇಶದ ಭವಿಷ್ಯಕ್ಕೆ, ದೇಶದ ಅಖಂಡತೆ, ಸಮಗ್ರತೆ, ಐಕ್ಯತೆ ಇವೆಲ್ಲದಕ್ಕೆ ಬಿಜೆಪಿ ಮಾರಕವಾಗಿದೆ, ಬಿಜೆಪಿಯಿಂದ ಧಕ್ಕೆ ಆಗಿದೆ. ಆ ಕಾರಣಕ್ಕಾಗಿ ಪ್ರಜಾಪ್ರಭುತ್ವ ಉಳಿಸಬೇಕಾಗಿದೆ, ಸಂವಿಧಾನ ಉಳಿಸಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಂಥದ್ದು ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅವರ ಒಂದು ಮಾರ್ಗದರ್ಶನದಲ್ಲಿ, ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕೊಟ್ಟ ಮಾತಿನಂತೆ ನಡೆದು ಇವತ್ತು ಕೊಟ್ಟ ಭರವಸೆಗಳೆಲ್ಲವನ್ನೂ ಈಡೇರಿಸಿ, ಗ್ಯಾರಂಟಿಗಳೆಲ್ಲವನ್ನೂ ಈಡೇರಿಸಿ, ಇಂಥ ಕ್ಲಿಷ್ಟಕರವಾದಂತಹ ಸಂಕಷ್ಟದ ಸಮಯದಲ್ಲಿನೂ ಆರ್ಥಿಕತೆಯನ್ನು ಕಾಪಾಡಿಕೊಂಡು ಉತ್ತಮವಾದಂತಹ ಆಡಳಿತ ಕೊಡ್ತಾ ಇರತಕ್ಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರಾದಂತಹ ಕ್ರಿಯಾಶೀಲರಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಬರುವಂತಹ ಲೋಕಸಭಾ ಚುನಾವಣೆಗೆ ಸಜ್ಜಾಗಿ ಕನಿಷ್ಠ 28ರಲ್ಲಿ ಸುಮಾರು 20 ಸೀಟ್ ಆದರೂ ನಾವು ಗೆಲ್ಲಲೇಬೇಕು, ಬಿಜೆಪಿಗೆ ಸೋಲಿಸಲೇಬೇಕು. ಮತ್ತೆ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಈಗಾಗಲೇ ನ್ಯಾಯ ಯಾತ್ರೆ ಪ್ರಾರಂಭ ಮಾಡಿದ್ದಾರೆ. ಸಂಪೂರ್ಣವಾದಂತಹ ಬೆಂಬಲ ಇದೆ ನಮ್ಗಲ್ಲಿ. ಇಲ್ಲಿ ಇವತ್ತು ನಾವು ಕೆಲವೊಂದ್ ಕಡೆ ಗೆಲ್ತೀವಿ, ಕೆಲವೊಂದ್ ಕಡೆ ಸೋಲ್ತೀವಿ. ಸೋಲು ಗೆಲುವಿನಿಂದ ಯಾರದೇ ಚರಿತ್ರೆ ಬದಲಾವಣೆ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನಿದೆ ಅದು ಚಿರಸ್ಥಾಯಿ ಆಗಿರ್ತದೆ. ಹೀಗಾಗಿ ನಮ್ಮ ಹೋರಾಟ ಮುಂದುವರಿಸಿಕೊಂಡು ಹೋಗಬೇಕಾಗ್ತದೆ. ಮೊನ್ನೆ ನಡೆದಂತ ಏನು ಪಂಚರಾಜ್ಯಗಳ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ತೆಲಂಗಾಣದಲ್ಲಿ ಗೆದ್ದಿದ್ದೀವಿ, ಕೆಲವೊಂದ್ ಕಡೆ ಏನೇನೋ ಕಾರಣಕ್ಕಾಗಿ ಹಿನ್ನಡೆ ಆಗಿರ್ಬೋದು. ಆದ್ರೆ ಯಾರು ಎದೆಗುಂದದೆ ಬರುವಂತ ಲೋಕಸಭೆ ಚುನಾವಣೆಗೆ ನಾವೆಲ್ಲ ತಯಾರಾಗಿ ಒಂದು ಆದರ್ಶ ಮಾದರಿಯಾಗಿ ನಾವು ಇವತ್ತು ಮತ್ತೆ ಕಾಂಗ್ರೆಸ್ ಪಕ್ಷ ಮೈಕೊಡವಿ ಎದ್ದು ನಿಂತೇ ನಿಲ್ತದೆ, ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿನೇ ಹಿಡಿತದೆ. ಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆದ್ದು ಮೈತ್ರಿಕೂಟದ ಒಂದು ನೇತೃತ್ವ ವಹಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೋರಾಟಗಾರರಾದಂತಹ ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಮಾಡುವಂತಹ ಒಂದು ಸಂಕಲ್ಪ ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.